ಹಾಯ್ ಎಲ್ಲರಿಗೂ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಈ ಚಳಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುವಂತ ಗರಿಗರಿ ಆಗಿರುವಂತ ಕೋಡ್ಬಳೆನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಈ ವೆದರ್ಗೆ ಹೊರಗಡೆ ತಿನ್ನೋದು ಅಷ್ಟು ಸೂಕ್ತ ಅಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ಬೇಕರಿ ಸ್ಟೈಲಲ್ಲಿ ಕೋಡ್ಬಳೆನ ಯಾವ ತರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ನನ್ನ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲಾ ಕೋಡ್ಬಳೆನೂ ಒಂದೇ ಸೈಜಲ್ಲೇ ಇರುತ್ತೆ, ಅದು ಯಾವ ತರ ಮಾಡ್ಬೇಕಂತಾನು ಹೇಳ್ಕೊಡ್ತೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ನೋಡಿದ್ರೆ ಎಲ್ಲಾ ಕೋಡ್ಬಳೆನೂ ಎಷ್ಟು ಚೆನ್ನಾಗಿದಾವೆ, ಎಷ್ಟು ಕ್ರಿಸ್ಪಿ ಆಗಿದಾವೆ. ಮೊದಲನೇದಾಗಿ ನಾನು ಯಾವ್ದಾದ್ರು ಒಂದು ಕಡಾಯಿ ಇಡ್ತಾ ಇದ್ದೀನಿ. ಕಡಾಯಲ್ಲಿ ಯಾವ್ದಾದ್ರು ಒಂದು ಕಪ್ಪಿನ ಅಳತೆಯಲ್ಲಿ ನಾನು ಎರಡು ಕಪ್ ಅಷ್ಟು ನೀರ್ ಹಾಕ್ತಾ ಇದ್ದೀನಿ. ನೆನ್ಪಿರ್ಲಿ, ಕೊನೆವರೆಗೂ ಇದೇ ಕಪ್ಪಲ್ಲೇ ತಗೋಬೇಕು. ಒಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪ, ಒಂದು ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕ್ತಿದ್ದೀನಿ. ನೆಕ್ಸ್ಟ್ ಅರ್ಧ ಸ್ಪೂನ್ ಅಷ್ಟು ಅಜ್ವೈನ ಈ ತರ ಕೈಯಿಂದ ಸ್ಮ್ಯಾಶ್ ಮಾಡಿ ನಂತರ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಅಜ್ವೈನ್ ಹಾಕೋದ್ರಿಂದ. ನೆಕ್ಸ್ಟ್ ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇದನ್ನ ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ನೋಡಿದ್ರೆ ಕುದಿ ಬರ್ತಾ ಇದೆ. ಇಂಥ ಟೈಮಲ್ಲಿ ನಾವು ಯಾವ ಕಪ್ಪಿನ ಅಳತೆಯಲ್ಲಿ ತಗೊಂಡಿರ್ತೀವಲ್ಲ ನೀರು, ಅದೇ ಕಪ್ಪಿನ ಅಳತೆಯಲ್ಲಿ ಎರಡೂವರೆ ಕಪ್ ಅಷ್ಟು ಮೈದಾ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟು ಹಾಕಿದ್ಮೇಲೆ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಕಲಸ್ಕೊಂತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೆನ್ಪಿರ್ಲಿ, ಎರಡೂವರೆ ಕಪ್ ಮಾತ್ರ ಹಾಕೋಬೇಕು ಮೈದಾ ಹಿಟ್ಟು, ಅದಕ್ಕಿಂತ ಜಾಸ್ತಿ ಹಾಕೋಬೇಡಿ. ಇವಾಗ ಗ್ಯಾಸ್ ಆಫ್ ಮಾಡ್ಬಿಟ್ಟು ಸ್ವಲ್ಪ ಬಿಸಿ ಇರುವಾಗ್ಲೇ ಇದನ್ನ ಕಲಸ್ಕೋಬೇಕಾಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ಕಲಸ್ಕೊಳ್ಳಿ, ತೀರಾ ಬಿಸಿ ಬಿಸಿ ಇರುವಾಗ ಏನ್ ಕಲಸ್ಕೋಬೇಡಿ. ಈ ರೀತಿ ಸ್ಪೂನಿನ ಸಹಾಯದಿಂದ ಈ ರೀತಿ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗಿದೆ ಅನ್ನೋ ಟೈಮಲ್ಲಿ ನೀಟಾಗಿ ಕಲಸ್ಕೊಂತೀನಿ. ನೆಕ್ಸ್ಟ್ ಈ ಕಡೆ ಎಣ್ಣೆ ಕೂಡ ಇಟ್ಕೊಂಡು ಈಗ ಕಲಸ್ಕೊಂತೀನಿ. ಚಪಾತಿ ಹಿಟ್ಟು ಯಾವ ತರ ಇರುತ್ತೆ ನೋಡಿ, ಸೇಮ್ ಟು ಸೇಮ್ ಅದೇ ತರಕ್ಕೆ ಕಲಸ್ಕೋಬೇಕಾಗುತ್ತೆ. ಬಿಸಿ ಇರುವಾಗ್ಲೇನೆ ಕಲಸ್ಕೊಳ್ಳಿ, ತಣ್ಣಗಾದ್ಮೇಲೆ ಕಲ್ಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಎಷ್ಟು ಚೆನ್ನಾಗಿ ನಾದ್ಕೊಂತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಕೋಡ್ಬಳೆ. ನೋಡಿದ್ರ ಯಾವ ತರ ಆಗಿದೆ, ಚಪಾತಿ ಹಿಟ್ಟು ಯಾವ ತರ ಆಗಿದೆ ನೋಡಿ, ಸೇಮ್ ಅದೇ ತರ ಆಗಿದೆ. ಇದನ್ನ ನೆನೆಸೋ ಅವಶ್ಯಕತೆ ಏನೂ ಇಲ್ಲ. ಇದನ್ನ ನಾನು ಎರಡು ಪಾರ್ಟಿಷನ್ ಆಗಿ ಮಾಡ್ಕೊಂಡು ಚಕ್ಲಿ ಮಾಡೋ ಮಷೀನ್ ಅಲ್ಲಿ ಇಟ್ಬಿಟ್ಟು ಈ ತರ ನೀಟಾಗಿ ಪ್ರೆಸ್ ಮಾಡ್ಕೊಂಡು ಈ ರೀತಿ ತಿರುಗಿಸ್ಕೊಂತ ಹೋಗ್ತೀನಿ. ಉದ್ದ ಉದ್ದನೆ ಮಾಡ್ಕೊಳ್ಳಿ, ರೌಂಡ್ ಆಗಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಾವು ಆಮೇಲೆ ಕೋಡ್ಬಳೆ ಶೇಪ್ ಅಲ್ಲಿ ಮಾಡ್ಕೋಬೇಕಲ್ವಾ. ಈ ರೀತಿ ಒಂದು ಬೆರಳಿನ ಸಹಾಯದಿಂದ ವಿಡಿಯೋದಲ್ಲಿ ನಾನು ಯಾವ ತರ ತೋರಿಸ್ತಾ ಇದ್ದೀನೋ ಅದೇ ತರನೇ ಮಾಡ್ಕೊಂತ ಹೋಗಿ ಎಲ್ಲವೂ ಕರೆಕ್ಟ್ ಶೇಪ್ಗೆ ಬರ್ತವೆ. ಬಟ್ ತುದಿಯಲ್ಲಿ ನಾವು ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ, ಇಲ್ಲ ಅಂತಂದ್ರೆ ಎಣ್ಣೆಲಿ ಹಾಕಿದ್ಮೇಲೆ ಮುರಿದೋಗ್ಬಿಡೋದು ಅಥವಾ ಬಿಚ್ಚೋಗೋದು ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ ಕಾದಿರುವಂತ ಎಣ್ಣೆಯಲ್ಲಿ ಹಾಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಅಲ್ಲಿ ಅಸಲು ಇಟ್ಕೋಬೇಡಿ, ಇಲ್ಲಾಂದ್ರೆ ಬೇಗ ಬಣ್ಣ ಬಂದ್ಬಿಟ್ಟು ಒಳಗಡೆ ಮೆತ್ತ ಮೆತ್ತಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ತುಂಬಾ ಸಿಂಪಲ್ ಆಗಿರುವಂತಹ ಕೋಡ್ಬಳೆ ರೆಡಿ ಆಗಿರುತ್ತೆ. ಎಷ್ಟು ಸಿಂಪಲ್ ಅಲ್ವಾ? ಖಂಡಿತ ಟ್ರೈ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಈ ಚಳಿಗೆ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ಸಂಜೆ ಸ್ನಾಕ್ಸ್ ಗೆ ಸೂಪರ್ ಆಗಿರುತ್ತೆ. ಅಂಡ್ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.